ಯಪ್ಪ ಎತ್ತೊನ್ನೋ ಏನೋ. ಹ್ಞೂ ಸಕ್ಕರೆ ಇಲ್ಲ, ದುಡ್ಡು ಕೊಡಲ್ಲ. ಹ್ಞೂ ಏನಪ್ಪ, ಯೋಯ್ ಎಲ್ಲ ಇದೆಯಾ ಬಾ. ಆಸಿಗೆ ಹೋಗೋಣ ಅಂದ್ರೆ ಇಲ್ಲಿ ಬೇರೆ ಕೆಸರು. ಏನಪ್ಪ ಯೋಯ್ ಬಾ ಇಲ್ಲಿ, ಸಕ್ರೆ ಇಲ್ಲ, ಸಕ್ಕರೆ ತರ್ಬಾ ಒಂದು ಕೆ ಜಿನ, ದುಡ್ಡು ಕೊಡಲ್ಲ ಏನಿಲ್ಲ. ಏ ಹೇಳು, ಈ ಅಪ್ಪ ಏನು ಹೇಳ ನಮ್ಮಂಗಾಗುತ್ತೆ. ತಲೆ ಬತ್ತೆ ತಂಗೇನೆ, ಬಾ ಅಲ್ಲಿ ಕುಕ್ಕರ್ಸ್ಕೊಂಡು ಏನು ಮಾಡ್ತೀಯ? ಅಯ್ಯೋ ಅಯ್ಯೋ ಆ ಬಿದ್ದೆ, ಅಯ್ಯೋ ಯಪ್ಪ, ಅಯ್ಯೋ ಕಲ್ ಬೇರೆ ಹಾಕ್ಯಾರ ಯಾರನ, ಕಲ್ಲಿಗೆ ಬಿದ್ಬಿಟ್ಟೆ ಕೈಯೇ. ಆ ಅಯ್ಯೋ ಆ ಬಿದ್ದೆ ಬಿದ್ದೆ ಆ. ಆತು, ಸರಿಯಾಗಿ ಆತು ಲೌಡಿ ಮಂಡಿಗೆ. ಹ್ಞೂ ಒಬ್ರಿಗೆ ಕೆಟ್ಟದ್ದು ಮಾಡ್ಬೇಕಂತ ಹೋದ್ರೆ ಹಿಂಗೆ ಮತ್ತಾಗದು, ನಿನಗೆ ತಿರಿಕೆ ಮತ್ತದ. ಹ್ಞೂ ಅಲ್ಲ ನೋಡಿ, ನಾವು ಓಡಾಡ್ತೀವಲ್ಲ ಈ ದಾರೆಗೆ ಎಂಬುದು ನಿಟ್ಬೇಡ್ವಿ. ಹ್ಞೂ ಅಲ್ಲ ಏನು ಹಂಗೇನೆ ನೀರು ನಿಂತ್ಕಂಬ್ಲಿ, ಅವ್ರ ಮನೆ ಬಾಕ್ಲಕ್ ನೀರು ಹೋಗ್ಲಿ ಅಂತ ಹೇಳಿ ತಕ್ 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 ತೆಗ್ದು ಒಯ್ಯಾಳು. ಹ್ಞೂ ಬಂದ್ಲು ಅವಳೆ ಜಾರ್ ಒಯ್ಕೊಂಡು ಬಿದ್ದು. ಹ್ಞೂ ಅನುಭವಿಸಿ ಈಗ ಅನುಭವಿಸಿ. ಅಯ್ಯೋ ಹಾ ಯಾರಾದ್ರೂ ಎತ್ ಬರ್ರಪ್ಪ. ಅಯ್ಯೋ ಹಾ ಕೈ ಎದ್ದಳಕ್ ಗೊತ್ತಿಲ್ಲ, ಕೈ ನೋಯ್ತೈತೆ. ಅಯ್ಯೋ ಆ ಅಪ್ಪ ಬಿದ್ದೆ. ಥೋ, ಹೋಗತ್ತ ನಾನೀಗ ಕಲ್ಲು ನೋಡ್ಲಿಲ್ಲಪ್ಪ, ಯಾರು ಇಲ್ಲಿ ಕಲ್ಲು ಹಾಕಿದ್ರು ಎಡವಿ ನೀಪ್ಪನ್ ಬಯ್ಯ ಇದ್ರಾಗೆ ಹೋಗತ್ತ. ನಾನು ಯಾಕಿಲ್ಲ ಸಿ ಬಂದ್ನೋ ಏನೋ. ಏ ರೀತಾ, ನೀನು ಒಬ್ರಿಗೆ ಕೆಟ್ಟದ್ ಮಾಡ್ಬೇಕು ಅಂತ ಹೋದ್ರೆ ನೋಡಿವತ್ತು ಹ್ಮ್ ನೀನೇ ಜಾರ್ ಒಯ್ಕೊಂಡು ಬಿದ್ದೆ, ಕೈಯ ಕಾಲ ನೋವಾಗಂಗೆ. ಹ್ಮ್ ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಹೋದ್ರೆ ನಿನ್ಗೆ ಹಿಂಗೆ ಮತ್ತೆ ಆಗದು. ಹ್ಮ್ ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಹೋದಾರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಮ್ ನೋಡು, ದೇವ್ರು ನಿನ್ಗೆ ಎಂತ ಶಿಕ್ಷೆ ಕೊಟ್ಟ. ಆಸ್ ನೀನು ಅವ್ರನ್ನ ಬೀಳಿಸ್ಬೇಕು, ಅವ್ರಿಗೆ ತೊಂದರೆ ಆಗ್ಬೇಕು ಅಂತ ಇದು ಮಾಡ್ದೆ, ಅವ್ರಿಗೇನು ತೊಂದರೆ ಆಗ್ಲಿಲ್ಲ, ನಿನ್ಗೆ ತೊಂದರೆ ಆಗಿದ್ದು. ಹ್ಮ್ ಮಾಡಿದ್ದುಣ್ಣ ಮಾರಾಯಮ್ಮಂಗೆ ನೀನು ಮಾಡಿರೋದು ನೀನೇ ಅನುಭವಿಸ್ಬೇಕಣಿ. ಹ್ಮ್ ಏನ್ ಹಂಗೇನೆ ಮಾಳು ಬಂದೈತೆ ನೆನ್ನೆ ಸಾ, ಇನ್ನ ತೊಕ್ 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 ತೊಗ್ದು ಬಕೆಟ್ನಾಗ ತೊಕ್ ತೊಗ್ದು ಐತಾಳ್ ನೀರ. ಹ್ಮ್ ನನ್ನ ಮನೆ ಬಾಕಲು ಚೆನ್ನಾಗಿ ನೀ ಇನ್ನಿದ್ದಾರ್ದು ಹೆಂಗಾನ ಹಾಳಾಗೋಗ್ಲಿ ಅಂತ ಯಾರು ತಲೆ ಕೆಡಿಸಮಲ್ಲ, ದಾರಿಗೆ ಹೆಂಗಾನ ಇರ್ಲಿ ಹೇಳು ಅಂತಾರೆ. ಹ್ಮ್ ಮನೆ ಒಳಗೆ ಒಂದು ಚೆನ್ನಾಗಿದ್ರು ಸಾಕು ಅಂತಾರೆ. ಹ್ಮ್ ಅಲ್ಲ ನಿನ್ಗೇನು ನಿಟ್ಟಿಲ್ಲಿ? ಹಾಂ ನೋಡಿ ಎಂತ ಕೆಲಸ ಮಾಡ್ತಿದ್ ನಿನಗೆ ಇವಾಗ ಎಂತ ಕೆಲಸ ಆತು. ಹಾ ನೆನ್ನೆ ನೀನು ಮಾಡಿರೋ ಬತ್ತಿ ಇವತ್ತು ನೀನೇ ಅನುಭವಿಸ್ಬೇಕು. ನಾನು ಹಂಗೆ ಅಂದ್ಕೊಂತಿದ್ದೆ, ದೇವ್ರಮ್ಮನ್ ಸರಿಯಾಗಿ ತೋರ್ಸಲ್ವೇ, ಇವಳಿಗೆ ಆಟಿಡ್ ಜಂಬಿಲ್ಲ ಅಂತ ಹೇಳಿ. ಹ್ಞೂ ನೋಡಿ ಇವಾಗ ಸರಿಯಾಗಾತು. ಹ್ಞೂ ಅದಕ್ಕೆ ಮತ್ತೆ ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಯಾವತ್ತೂ ಹೋಗಬಾರ್ದು. ಅಯ್ಯೋ ಕೈ ನೋವಾತು ಅಪ್ಪ, ಅಯ್ಯೋ ಹೊಡಿತೈತೆ. ಅನುಭವ್ಸೆ ಅನುಭವ್ಸು. ಹ್ಞೂ ಅಲ್ಲ ನಾನು ನೆನ್ನೆಸಿಂದ ನೋಡ್ತಾನೆ ಇದ್ದೀನಿ, ಅದೇ ಬೇಕಲ್ಲೂ ಏನ್ ಹಂಗೆ ತೊಕ್ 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 ನೀರು ಒಯ್ಯೋದು, ಮುಸ್ರೆ ತೊಳ್ದವ್ ನೀರು ಒಯ್ಯೋದು, ಬಟ್ಟೆ ಒಯ್ಯೋದು, ಹಾಂ ಬಸ್ಲಾಗಳ ನೀರೆಲ್ಲ ಇಸಿಕ್ಬಿಡೋದು. ಅದೇ ಬೇಕಲ್ಲೂನು. ಹ್ಞೂ ಬಸ್ಲಾಗಳ ನೀರೆಲ್ಲನ ಇತ್ಲಾಗೆ ಬಿಡ್ತಾಳೆ. ಹ್ಞೂ ಅಲ್ಲ ಇಂಥ ಮಾಡಬಾರ್ದು, ಯಾರನ್ನ ಇಂಥ ಮಾಡಿರಿ ಏನಂತಾರೆ. ಪಂಚಾಯ್ತಿಗೆ ಅರ್ಜಿ ಕೊಟ್ಟಿದ್ದೀವಿ ತಡಿ, ಮಣ್ಣು ಹೊಡಿಸ್ತಾರೆ. ಹ್ಞೂ ಅವ ನಿನ್ನ ಮನೆ ಬಾಗ್ಲಿಗೆನೆ ನಿಂತ್ಕೊಂಬಂಗೆ ಮಾಡ್ತಾರೆ. ಹ್ಞೂ ಲೌಡಿ ಮಂಡಿ ಏನ್ ಹಂಗೆ ನಾನು ಉಬ್ನಾಗ ಇದ್ದೀನಿ, ಇವ್ರು ತೊಗ್ನಾಗ ಇದ್ದಾರೆ ಅಂತ ತೊಗ್ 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 ತೊಗ್ದೊಯ್ತಾಳೆ. ಹ್ಞೂ ಯಾವತ್ತು ಇಂಥ ಮಾಡಬಾರ್ದವು, ಮಾಡ್ದಾರೆ ಯಾವಳು ಉದ್ಧಾರ ಆಗಲ್ ಕಣಿ. ನಿನ್ನಂಗೆ ನೋಡಿ ಇವತ್ತು ನೀನೇ ಜಾರ್ ಒಯ್ಕೊಂಡು ಕೈ ಮುರಿಯಂಗ್ ಬಿದ್ದ.
ಆ ದೇವ್ರು ನಿನಗೆ ಸರಿಯಾಗಿ ತೋರಿಸ್ತಾ. ಹ್ಞೂ ಅದಕ್ಕೆ ಮತ್ತೆ ಹ್ಞೂ ಒಬ್ರಿಗೆ ತೊಂದರೆ ಮಾಡಬಾರ್ದು ಅಂಬೋದು. ನಾ ಬೇರೆ ತೊಂದರೆ ಮಾಡಕ್ಕಂತ ಹೋದ್ರೆ ಅದು ನಮಗೆ ತಿರಿಕೆ ಮತ್ತೆ ಯಾವ ರೂಪದಾಗಾದ್ರೂ ತಿರಿಕೆ ಮತ್ತೆ. ಹ್ಞೂ ನೋಡಿ ನಿನ್ನ ಮಗನ ಬಾಳೆ ಹಂಗಾಗೈತೆ, ನಿನ್ನ ಗಂಡನ ಬಾಳೆ ಹಂಗೆ, ನಿನ್ನ ನಿಮ್ಮ ಮನೆ ಬಾಳೆ ಹಂಗೈತೆ ಅಂತ ನೋಡ್ಕೆ ಫಸ್ಟು. ನೀನು ಇಲ್ಲಿ ದಡ ದಡ ಒಯ್ದಾಡ್ಕೇನ ಅವ್ರಿಗೇನು ಮನೆಯಾಗೆ ಏನು ತೊಂದರೆ ಆಗಲ್ಲ. ಕಿಟಕಿ ಬಾಗ್ಲೆಲ್ಲ ಹಾಕ್ಯಂತಾರೆ, ಆರಾಮಾಗೆ ಮನೆ ಕೆಂತಾರೆ, ಏನು ಒಳಕ್ಕೆ ಹೋಗಲ್ಲ. ನೀನು ಒಯ್ದವ ನೀರೆಲ್ಲ ಏನು ಒಳಕ್ಕೆ ಹೋಗಲ್ಲ. ಹ್ಞೂ ನೀನು ಒಯ್ಬೋದು, ನೀನು ಮಸ್ತಾಗಿ ಒಯ್ಬೋದು. ಹ್ಞೂ ಆದರೆ ಒಳಗೆ ಘನವಾಗಿರುತ್ತೆ. ದಾರೆಗೆ ದಾರೆಗಳಿಗೆಲ್ಲ ತೊಂದರೆ ಮಾಡಿರಿ ನೀನು ಯೋಚನೆ ಬೈಕೆಂತಾರೆ ನೀನು. ಇವಳಿಗೇನು ಬಂದೈತಿ ಇವಳಿಗೆ, ಹ್ಞೂ ಹಿಂಗೆ ಕೊಚ್ಚೆ ಮಾಡ್ತಾಳೆ, ಅದೇ ಬೇಕಲ್ಲ ಮಾಡ್ತಾಳೆ ಇವಳು, ಕೇಳೋಣ ಹೇಳು ಅಂತ ಬೈಕೆಂತಾರೆ. ಹ್ಞೂ ಜನ ನಿನ್ನ. ಅಲ್ಲ ನಾನು ನೆನ್ನೆಸ್ ನೋಡ್ತಾ ಇದ್ದೀನಿ. ಹ್ಞೂ ಸುಮ್ಮನೆ ತೊಂದ್ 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 ತೊಂದು ಬಕೆಟ್ನಾಗ ಉಲ್ಡಿಸ್ತಾಳೆ. ಹ್ಞೂ ನೀನು ಸರಿಯಾಗಿ ನೀರು ಬಿಡೋದ್ಕು. ಹ್ಞೂ ನನ್ನ ಮ್ಯಾಲಿದ್ದೀನಿ, ನನ್ನ ಮನೆ ಬಾಕಲು ಸೆನಕ್ಕಿರ್ಬೇಕು, ನನ್ನ ಮನೆ ಬಾಕಲು ಸೆನಕೈತಿ ಅಂತ ತೊಂದ್ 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 ತೊಂದು ಹೊಲ್ಡೈತಾಳೆ. ಹ್ಞೂ ಇವಾಗ ಒಡಯ್ಯ ತಂದು ಕೈ ಮುರ್ದೈತೆ, ಬಕೆಟ್ನ ನೀರು ಎತ್ಕೊಂಬಂದು ಒಡಯ್ಯ ಹೇಳ್ತೀನಿ.
ಅದಕ್ಕೆ ಮತ್ತೆ ಸರಿಯಾಗಿ ಕೈ ಮುರಿದೈತಿ ಹೇಳಿ ಇವಾಗ. ಹ್ಞೂ ಕೈ ಸರಿಯಾಗಿ ಆಗೈತಿ. ಹ್ಞೂ ಕೈ ಸರಿಯಾಗೆ ಹ್ಞೂ ನೋವಾಗೈತಿ. ಇವಾಗ ಈ ಪಾಟೆ ಎತ್ತೆತ್ತೋ ಇಲ್ಲಿ ನೋಡ. ಹ್ಞೂ ಹಿಂಗೆ ಮಾಡಬಾರ್ದು ಯಾರಿಗೆ ಆಗಲಿ.
ಏ ನಿಮ್ದೊಳ್ಳೆ ಸೆನಕೈತಮ್ಮ, ಏನು ಹಂಗಾರ ನಾವು ಹಂಗಾರ ನಮ್ಮ ಮನೆ ಬಾಕಲು ತೊಳ್ಕೊಂಬಂಗಿಲ್ವಿ? ಆ ನಮ್ಮ ಮನೆ ಬಾಕ್ಲಕ್ ನೀರು ಒಯ್ಯಂಗಿಲ್ವಿ? ಆ ಏನೋ ಬಂದೆ ನೋಡ್ಲಿಲ್ಲ ನಮ್ಮ ಅಯ್ಯಪ್ಪನ ಕರಿಯನ ಅಂತ ಹೋದೆ, ಅಯ್ಯಪ್ಪ ಅಲ್ಲಿದ್ದ. ಅಕ್ಕೆ ಜಾರಿ ಒಂದಿಟ್ಟು ಬಿದ್ದೆ. ಅಕ್ಕೆ ನೀವೆಲ್ಲ ಹಿಂಗೆ ಮಾತಾಡ್ತೀರಾ? ಏನು ನಮ್ಮ ಮನೆ ಬಾಕಲು ತೊಳ್ಕೊಂಬಂಗಿಲ್ವಿ? ಹಾಂ ನಮ್ಮ ಮನೆ ನಾವು ಬಾಕಲು ತೊಳ್ಕೊಂತೀವಿ. ಹಾಂ ನಾವೇನು ಮಾಡೋಕ್ಕಾಗುತ್ತೆ? ತೊಳ್ಕೊಂಬ ನೀರು ಉಬ್ನ ತೊಗ್ನ ಕರಿದಲ್ಲಿ ಉಬ್ನ ಕರಿತಾವೆ. ಅದಕ್ಕೂ ಇತಿ ಮಿತಿ ಎಂಬುದು ಇರುತ್ತೆ. ಹಾಂ ನೀನು ಹಂಗಲ್ಲ, ಬಾಕಲು ತೊಳಿಬೇಕು ಅಂತ ತೊಳಿಯಲ್ಲ, ಇನ್ನೊಬ್ರಿಗೆ ತೊಂದರೆ ಆಗಬೇಕು. ಹ್ಞೂ ಅಲ್ಲಿ ನೀರು ನಿಂತ್ಕೋಬೇಕು, ಅವ್ರ ಮನೆ ಮುಂದೆ ಕೆಸರಾಗಬೇಕು, ಹ್ಞೂ ಅವ್ರು ಬೀಳ್ಬೇಕು ಒಯ್ಕೊಂಡು, ಅವ್ರಿಗೆ ಸೊಳ್ಳೆ ಆಗಬೇಕು, ಅವ್ರ ದುಡ್ಡು ತಾಣಾಗ ಆಸ್ಪತ್ರೆಗೆ ಇಕ್ಬೇಕು. ಹಿಂಗೆ ಕೇಡಿಗೆ ಮಾಡೋದು ನೀನು. ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಮಾಡೋದು ನೀನು, ಬಾಗಿಲು ತೊಳಿಬೇಕಂತ ಮಾಡಲ್ಲ, ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಮಾಡ್ತೀಯ ನೀನು. ಅಯ್ಯೋ ನಾವು ನಿಮ್ಮಂಗೆ ತೊಳಿಬೇಕು ಅಂಬೋದೇನಿಲ್ಲ, ನಮಗೆ ಸ್ಯಾನ ನೀರು ಬೇಕು. ಹ್ಞೂ ಅವ್ ಹೆಂಗ ನಾವು ತೊಳ್ಕೊಂತೀವಿ. ಏನು ಸ್ವಂತ ಮನೆ ಎಲ್ಲ ಏನಿಲ್ಲ ನಿಂದೇನು. ಹ್ಞೂ ಬಾಡಿಗೆ ಕೊಟ್ಟಿರೋರ್ಗೆ ಹೇಳ್ತೀನಿ ತಡಿ. ಹ್ಞೂ ಒಂದಿಟ್ಟು ಎಂದೆಂದು ಮಾರಾಗಿತ್ತು ನಮ್ಮ ಎಂದೆಂದು ಈ ಪಟ್ಟಿ ನಿನ್ನಂಗೆ ನೀರು ಹೊಲ್ಡ ಇದ್ರಲಿಲ್ಲ ಕಣೆ, ಮನೆಯಾಗಿದ್ದಾಳು. ಹ್ಞೂ ನೀನೇ ಹಿಂಗೆ ಹೊಲ್ಡಯ್ಯೋದು. ರಾಮ ರಾಮ ರಾಮ. ಎಂದೆಂದವಳು ಪಾಪ ಬಾಗಿಲಿಗೆ ಒಂದು ದಿವಸ ಹಾಕಾಳು ಹಿಂಗೆ ಸಿಮ್ಸಿ ಸುಮ್ಮನಾಗಳು, ನಿನ್ನಂಗೆ ಎಂದೂ ಹಿಂಗೆ ಒಯ್ತಿರ್ಲಿಲ್ಲ. ನೀನು ಕಂಟಪ್ಪ ಮನೆ ತಾಂಡಿರೋದಕ್ಕೋಸ್ಕರ ಕಂಟಪ್ಪನ ಮನೆಗೆ ಇವಾಗ ಅವ್ರು ಇರೋದಕ್ಕೆ ಒಟ್ಟೂರಿ. ಹ್ಞೂ ಕಂಟಪ್ಪರ್ ನೋಡಿ ಅವ್ರು ಇವಾಗ ಒಂದಿಟ್ಟು ಮನೆ ಪನೆ ತಕೊಂಡ್ರಲ್ಲ, ತಗೊಂಡು ಒಂದಿಟ್ಟು ಚೆನ್ನಾಗಿರೋದಕ್ಕೆ ಏನನ ಮಾಡಿ ಬಿಟ್ಟೋಗ್ಲಿ ಎಂಬ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ ನೀನು ಹಿಂಗೆ ಮಾಡ್ತಾ ಇದೀ. ಹ್ಞೂ ಹೊಟ್ಟೆ ಕಿಚ್ಚು ಲೌಡಿ ನೀನು. ಹ್ಞೂ ಹೊಟ್ಟೆ ಕಿಚ್ಚು ಇನ್ನೊಬ್ರು ಮುಂದುವರೆದ್ರು ಸಹಿಸ್ಕೊಂಬಲ್ಲ. ಹ್ಞೂ ನಾನು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರಬಾರ್ದು. ಹ್ಞೂ ಅವ್ರಿಗೆ ತೊಂದರೆ ಆಗ್ಬೇಕು ಅಂತ ತೊಂದರೆ ಮಾಡೋಕ್ಕಾಗಿ ಮಾಡಾಳ್ ನೀನು. ಅಯ್ಯೋ ಯಾರು ತೊಂದರೆ ಮಾಡೋಕ್ಕಾಗಿ ಮಾಡಲ್ಲ ಸುಮ್ಮನೆ ಕುಕ್ಕ.
ರೀತಾ, ರೀತಾ ಏನಾಯಿತು?
ಅಯ್ಯೋ ಇಲ್ಲಿ ಕೆಸರು ಈಗ ಜಾರ್ ಹೊಯ್ಕೊಂಡು ಬಿದ್ದೆ. ಹ್ಞೂ ಕೈ ನೋವಾಗೈತೆ ಅಪ್ಪ, ಕೈ ನೋವಾಗೈತೆ. ಹ್ಞೂ ಕೆಸ್ರಾಕ್ ಬಿದ್ನಲ್ಲ ನೋವಾಗ್ಬಿಟ್ಟೈತೆ. ಹೆಂಡ್ತಿ ಇನ್ನೊಬ್ರಿಗೆ ತೊಂದರೆ ಮಾಡ್ಬೇಕಂತ ಹೋದ್ಲು, ಅದಕ್ಕೆ ಸರಿಯಾಗಿ ಆಗೈತಿ. ಅಲ್ಲ ನಿಟ್ಬೇಡ್ವಿ, ನಾನು ಈ ದಾರೆಗೆ ಓಡಾಡ್ತೀನಲ್ಲ, ಹಾಂ ನಾನು ಓಡಾಡ್ದಂಗೆ ಇರೋಕ್ಕಾಗುತ್ತೆ ಈ ದಾರೆಗೆ? ಹಿಂಗೆ ಓಡಾಡಿದ್ರೆ ಹೆಂಗೆ ಏನು ಅಂತ ಯೋಚನೆ ಮಾಡೋರು. ಹ್ಞೂ ಏಟ ನನ್ನ ಮನೆ ತಾಗ ನಾನು ಬಂಡೆ ಹಾಕ್ಕೊಂಡಿದ್ನಿ, ನನ್ನ ಬಾಕಲ್ ತೊಳಿಬೇಕು ಅಂತ ಹೇಳಿ ದಡ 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 ಹೊರಟಿದ್ದೀರಿ ಅಲ್ಲ ನೋಡು, ಅವಳೆ ಇವತ್ತು ಕೈ ಮುರ್ಕೊಂಡು ಬಿದ್ಲು. ಹ್ಮ್ ಯೋಟ ಅಣ್ಣ ತಮ್ಳಿಗೆ ಆಗಲ್ಲ ಅಂತ ಇಂತ ಮಾಡಬಾರ್ದು. ಹ್ಮ್ ಯೋಟನ ಕಂಟಪ್ಪ ಮನೆ ತಾಂಡ ನಿನ್ ತಮ್ಮ ಅಂತ ಹಿಂಗ್ ಮಾಡ್ಬಾರ್ದು ಕಣೋ ಬಂಟಿ.
ಅಲ್ಲ, ನೀರು ಯಾಕೆ ಒಳ್ಳೈತಿ ಹರಿತಾ ನೀನು ಇಷ್ಟೊಂದ? ಹಾಂ, ನಾವು ಓಡಾಡ್ತೀವಿ ತಾನೇ ಈ ಜಾಗದಾಗೆ. ಓಡಾಡ್ತೀನಿ ಎಂಬುದು ಅವಳಿಗೆ ಅರಿವಿದ್ದಿದ್ರೆ ಹಿಂಗೆ ಒಳ್ಳೈತಿರ್ಲಿಲ್ಲ. ಹಾಂ, ಏನು ಲಸ್ಮಕಾಯಿ ನನ್ನೇಸ್ ನಾವಿನ್ನೂ ನೋಡ್ದಂಗೆಲ್ಲ ಇನ್ನೂ ಜಾಸ್ತಿ ಒಳ್ಳೈತಾಳೆ. ಏನೋ ನಂಬ್ತಾರೇನೋ, ಏನಾನ ಮಾತಾಡ್ತಾರೇನೋ ಅಂತ ನಾವೇನಕ್ಕೆ ಮಾತಾಡೋಣ? ಹ್ಞೂ, ದಾರೆಗೆ ಹೋಗೋ ನೀರಿಗೆಲ್ಲ ದಾರೆ ಕೊಚ್ಚಾಗತ್ಕೆಲ್ಲ ನಾವು ಮಾತಾಡಲ್ಲ. ನಮ್ಮ ಮನೆ ಬಾಗ್ಲು ನಮ್ದು ಸೆನಕೈತಿ. ಹ್ಞೂ, ನಮ್ಮ ಮನೆ ಬಾಗ್ಲು ನಮ್ಮ ಮನೆಯಾಗಿರೋದು. ನಾವು ಅಲ್ಲಿ ಒಳ ಕುಕ್ಕೊಂಡು ಅಂಬೋದು, ಒಳ ಕುಕ್ಕೊಂಡು ನಾವು ಮನೆ ಒಳ ಮನಿಕೆಂಬದು. ಏನು ದಾರೆ ಮನೆ ಕೆಂಬ್ತಾರೆ ಯಾರಾನ? ಇನ್ನು ದಾರೆ ಬಂದು ಯಾರು ಮನೆ ಕೆಮ್ಮಲ್ಲ. ಹ್ಞೂ, ಹೆಂಗನ ಕೆಸ್ರಾಗ್ಲೇಳಂತ ನಾವು ಅದಕ್ಕೆ ಸುಮ್ಮನಾದ್ವಿ. ಮಸ್ತಾಗಿ ಓಡಾಡ್ತಾರೆ, ನಾವು ಒಬ್ಬರೇ ಅಲ್ಲ, ಹೆಂಗನ ಆಗ್ಲೇಳಂತ ಅದಕ್ಕೆ ಸುಮ್ಕಾದ್ವಿ. ಹ್ಞೂ, ಇವತ್ತು ನೋಡು ಅವಳೇ ಬಿದ್ದು ಕೈ ನೋವು ಮುರ್ಕಂಡ್ಲಾ ಆಗತ್ತೆ ಮತ್ತೆ. ಹ್ಞೂ, ಕೆಟ್ಟದ್ದು ಮಾಡ್ದಾರೆ ಕೆಟ್ಟದ್ದೇ ಆಗೋದು. ಹ್ಞೂ, ನೂರಕ್ಕೆ ನೂರು ಸತ್ಯ. ಮ್ಯಾಲೊಬ್ಬ ಪರಮಾತ್ಮ ನೋಡ್ತಿರ್ತಾನೆ. ಹ್ಞೂ, ಮ್ಯಾಲೊಬ್ಬನು ಎಲ್ಲ ನೀನು ಮಾಡೋದು ಒಳ್ಳೆ ಕೆಲಸ, ಕೆಟ್ಟದ ಕೆಲಸ, ನಿನ್ನ ಮನಸ್ನಾಗ ಏನೈತೆ, ಏನು ನೀನು ಯೋಚನೆ ಮಾಡಿ ಮಾಡ್ತಾಯಿದ್ಯ ಎಲ್ಲ ಬರ್ದಿಕ್ಕೆಂಬ್ತಾನೆ. ಹಾಂ, ಎಲ್ಲಿ ಏನು ಕೊಡ್ಬೇಕು ಅದನ್ನ ಕೊಡ್ತಾನೆ, ಎಲ್ಲಿ ಹೆಂಗೆ ಮುರಿಕ್ಬೇಕು ಅಲ್ಲಿ ಮುರಿಕ್ತಾನೆ. ಹ್ಞೂ, ನೋಡಿ ನೀನು ಇನ್ನೊಬ್ರಿಗೆ ತೊಂದರೆ ಮಾಡಿ ನಿನ್ಗೆ ಇವತ್ತು ಹೆಂಗಾತು? ಹಾಂ, ಬಕೆಟ್ನಾಗ ಎತ್ತು ಒಯ್ಯೋಕ್ಕೆ ಕೈ ಇರಬಾರ್ದು ಅಂತ ಕೈಯ ನೋವು ಮಾಡಿಕ್ಯಂಗೆ ಕೈ ಮುರಿದೈತೆ ಅದು. ಹ್ಞೂ, ನೋಡು ಕೈ ಎತ್ತಕ್ಕೆ ಬರಲ್ಲ ಹಂಗಾಗುತ್ತೆ ನೋಡು. ಹಿಂಗೆ ಕಂಟಿ ಏನಂದಿದ್ದ ಅಂತ. ಹ್ಞೂ, ಒಬ್ರು ನೋಡಿ ಒಟ್ಟೂರು ಕಣ್ಮುಂಡ್ಯಾರು, ಒಬ್ರಿಗೆ ಹಾಳು ಮಾಡ್ಬೇಕು ಅಂತ ನೋಡ್ಯಾರು ಯಾವತ್ತೂ ಉದ್ಧಾರ ಆಗಲ್ಲ. ಥೂ, ನೆಗದು ಬಿದ್ದು ಹೋಗ್ತಾರೆ ಅವ್ರ ಮನೆಯಾಗೆ. ನಾನು ಸೆಣಕೈದ್ನಿ ಅಂತ ನೀನು ಅಂದ್ಕೋಬೋದು. ಹ್ಞೂ, ನಿನಗೆ ಅಲ್ದಿದ್ರು ನಿನ್ನ ಮಕ್ಕಳು, ನಿನ್ನ ಗಂಡ, ಹ್ಞೂ, ನಿಮ್ಮ ಮನೆಯಾಗ ಎಷ್ಟು ಜನ ಇದ್ದಾರೆ, ನಿನ್ನ ನಿನ್ನ ಮಗನ ಭಾಳ ಏನಾಗೈತೆ ಅಂತ ನೋಡು. ಕಟ್ಕೊಂಡು ಎರಡೇ ಮೂರು ದಿನಕ್ಕೇನೆ ಹೆಂಡ್ತಿ ಬಿಟ್ಟೋದ್ಲು. ಹ್ಞೂ, ಸೊಸೆ ನೆಟ್ಟಗೆ ಕಾಪುರ ಮಾಡಲಿಲ್ಲ. ಇಂಥದ್ದು ತೋರಿಸ್ತಾನೆ ದೇವರು. ಹ್ಞೂ, ಮದುವೆಯಾಗಿ ಎರಡೇ ತಿಂಗಳಿಗೆ ಡೈವರ್ಸ್ ಆಯಿತು. ಇಂಥದ್ದು ನೋಡು, ನಿನ್ನ ಮನೆಯಾಗೆ ದೇವ್ರು ಏನು ಮಾಡ್ಬೇಕು ಅದನ್ನ ಮಾಡ್ತಾನೆ. ಹ್ಞೂ, ಸರಿಯಾಗಿ ಕೊಡ್ತಾನೆ. ನಿನಗೇನೇ ಅಂದ್ರು ನಿಂತ ಮಾಡಿದಿ ಅಂದ್ರೆ ನೀನು.
ಏ ಅವಳಿಗೆ ಏನೇ ಅಂದ್ರು ಅರಸಾಗಲ್ ಬಾ. ಹ್ಮ್ ಅವಳಿಗೆ ಏನು ಹೇಳ್ತಿ? ಹ್ಮ್ ಮಾಡ್ಲಿ ಅವಳು ಸುಮ್ಕಿದ್ರಾತ್ ಯಾರು ಮಾತಾಡಲ್ಲ. ಹ್ಮ್ ನಾನು ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟು ಬಂದಿದ್ ನಿಂಗೆ ಒಯ್ತಾಳೆ ಅಂತ ಮಣ್ಣೇರಿಸ್ತಾರ ಅಂತ ಸುಮ್ಕಿರ್ರಿ, ಯಾ ತಲೆ ಕೆಡಿಸ್ಕೋಬೇಡ್ರಿ. ಹ್ಮ್ ಪಂಚಾಯತಿಗೆ ಹೋಗಿ ಬಂದಿದ್ದೀನಿ ನಾನು. ಹ್ಮ್ ಇಂಥ ಮಾಡಬಾರ್ದು ಯಾರೇ ಆಗ್ಲಿ. ಥೂ, ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗ್ಲಿಲ್ಲ ಅಂದ್ರು ಕೆಟ್ಟದ್ದಂತೂ ಮಾಡಕ್ ಹೋಗ್ಬಾರ್ದು. ಅಯ್ಯೋ, ನಾನು ಹೊರಗೆ ಬಂದಂಗೆಲ್ಲ ಇನ್ನಾ ಜೋರ ತಕ್ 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 ತಗ್ದು ಹೋಯ್ತಾಳೆ ಲಸ್ಮಕಾಯ. ಹ್ಮ್ ನೋಡ್ಬೇಕು ಅವಳು ನನ್ನ ಚೆನ್ನಾಗಿ ನಿಂತ್ಕೊಂಡು. ಅಯ್ಯಪ್ಪ ಯಪ್ಪ ಯಪ್ಪ, ಗುದ್ದಾಟಕ್ಕೆ ಬರ್ತಾರೇನೋ, ಆ ಮಾತಾಡ್ತಾರೇನೋ ಆ ಅಂತ ಹೇಳಿ ಇನ್ನೂ ನೋಡ್ದಂಗೆ ಇನ್ನೂ ಜೋರಾಗಿ ಇದು ಮಾಡ್ತಾಳವಳು. ಓ ಯಪ್ಪ, ನಾವು ಒಂದು ಸರ್ಸ್ಕೊಂಡು ನಾನು ನಮ್ಮ ಯಪ್ಪ ಸುಮ್ಕಾಗಿದ್ದೀವಿ. ಹ್ಞೂ ಹೆಂಗನ ಒಳ್ಳೆ ಹಾಕ್ಯಂಬ್ಳಳೆ, ಹಂಗನ ಒಯ್ಲೇಳು ಅವಳು, ಸೋರ್ ಬಂದಂಗೆ ಒಯ್ಲೇಳು ಅವಳು. ಹೆಂಗನ ಮುಸ್ರೆ ಮುಸ್ರೆ ನೀರನ್ನು ಸೆಲ್ಲೇಳು, ಕೊನೆಗೆ ಅನ್ನದ್ದೆಲ್ಲ ತಂದು ತಂದು ಸೆಲ್ತಾಳೆ. ಅವಳಿಗೆ ಒಟ್ನ ತಿಂದಿರೋದು ಯಾರಾದ್ರೂ ಆ ಎಂಜ್ಲದ ದಾರೆಗೆ ಹೋಯ್ತಾರೆ ತಂದು ಅವ್ರಿಗೆ ತಿರಿಕೆ ಮದದು. ಹ್ಞೂ ತುಳ್ದಾಡಬಾರ್ದು, ಎಂಜಲ ತುಳ್ದಾಡಿದ್ರೆ ಅವ್ರಿಗೆ ಒಟ್ನೊಯ್ಯೋದು. ಹ್ಞೂ ಅವ್ರಿಗೆ ಹಂಗಾಗೋದು.
ಅವಳು ನಮಗೆ ತೊಂದರೆ ಮಾಡ್ಬೇಕು ಅಂತ ಹೋಗ್ತಾಳೆ, ಅದು ಯಾರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಾಗಲ್ಲ. ಹಾಂ, ಅಯ್ಯೋ ನೀನು ದೇವ್ರು ನೋಡಿ ಏನು ಮಾಡ್ಬೇಕು ಅದನ್ನ ಮಾಡ್ತಾನೆ, ಸರಿಯಾಗಿ ಅನುಭವಿಸು. ಒಯ್ ಕೆಮ್ಲಾಳು ಸುಮ್ಮನಿರು. ಹ್ಞೂ ಒಯ್ಲಾಳು, ಅವಳಿಗೆ ಸುಸ್ತಾಗಬೇಕು. ಒಯ್ದು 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 ಒಯ್ದು. ಹ್ಞೂ ಯಾರಿಗೇನು ಆಗ್ಬೇಕಾಗಿಲ್ಲ. ಅಲ್ಲ ನೋಡಿ ಇಂಥ ಮಾಡಿದ್ರೆ ನನಗೆ ಏನಾಗುತ್ತೆ ಅಂತ ನೋಡಿ, ಅದಕ್ಕೆ ಸರಿಯಾಗಿ ಆಗೈತೆ ಬಿಡ ಮಾತ. ಹ್ಞೂ ಬಿಡು, ಹೋಗ್ಲಾಳ. ಅವ್ರು ಎರಡೂ ಕೈಯಾಗ ಉಮ್ತಾರಂತ ಮಾಡ್ದಾರೆಲ್ಲನ ಎರಡು ಕೈಯ ಬಾಸ್ ಬಾಸ್ಕೊಂಡು ಉಮ್ತಾರೆ ಬಿಡು. ಅದರಲ್ಲ ವೀಕ್ಷಕರೇ, ಹ್ಞೂ ಈ ರೀತಾ ಅಂಬಳು ಕಂಟಿ ಮನೆ ಮುಂದೆ ನೀರು ನಿನ್ಕಂಬ್ಲಿ ಅಂತ ದಿನಾನು ತಗ್ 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 ತಗ್ದು ಒಯ್ಯಾಳು. ಹ್ಞೂ ಇವತ್ತು ಒಯ್ದವಳೆ. ಆಲೆ ಒಣಗಿತ್ ನೆನ್ನೆಗೊಂದು ನೆನ್ನೆ ಸಂದಿಷ್ಟು ದಿನ ಎದ್ದೆದ್ದೆಸ್ಕೆಲೇನೆ ಹ್ಞೂ ತಗ್ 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 ತಗ್ದು ನೀರ ಹೊಯ್ತಿರ್ತಾಳೆ. ಹ್ಞೂ ಬಟ್ಟೆ ಜಾಲಿಸ್ತಾವು ಎಲ್ಲ ಹೊರಡೈತಾಳೆ ದಾರಕ್ಕೆ. ಹ್ಞೂ ಅದಕ್ಕೇನೆ ಇವತ್ತು ಬೊಂಬು ಅವಳೆ ಜಾರ್ ಒಯ್ಕೊಂಡು ಬಿದ್ದು. ಹ್ಞೂ ಸರಿಯಾಗಿ ಕೈ ನೋವಾಗೈತಿ. ಕೈ ಇನ್ಮೇಲೆ ಬಕೆಟ್ನಾಗ ಎತ್ತಿ ನೀರು ಒಯ್ಯಕ್ಕೆ ಕೈ ಇರಬಾರ್ದು, ಹಂಗೆ ಮುರ್ದೈತೆ ಕೈ. ಹ್ಞೂ ಇವಾಗ ನೋಡಿ, ನಾವೊಬ್ರಿಗೆ ಕೆಟ್ಟದ್ದು ಬಯಸಿದ್ರೆ ದೇವ್ರಮ್ಮನು ಹೆಂಗೆ ಮುರಿಕ್ತಾನೆ ನಮ್ಮನ್ನ ಅಂತೇಳಿ. ಹ್ಞೂ ಎಲ್ಲ ಒಂದು ಕಡೆಗೆ ಇದು ಮಾಡು. ಅಲ್ಲ, ಅವಳಿನ ಕೇಡ್ ಬಯಸೋದಕ್ಕೆ ಮತ್ತು ಮಗನ ಜೀವನ ಎರಡು ತಿಂಗಳಿಗೆ ಏನಾಯ್ತು? ಹಾಂ, ಮದುವೆ ಆದ ಎರಡು ತಿಂಗಳಿಗೆ ಹೆಂಡತಿ ಬಿಟ್ಟು ಹೋದ. ಹ್ಞೂ ಬಿಟ್ಟು ಹೋದ್ಲು. ಹಿಂಗಾಯ್ತು. ದೇವರು ಈ ರೂಪದಾಗ ಅಲ್ದಿದ್ರು ಬೇರೆ ಇನ್ನೊಂದು ರೂಪದಾಗಲಿ ಯಾರಿಗೇ ಆಗಲಿ ಹಿಂಗಾಗೆ ಆಗುತ್ತೆ, ಖಂಡಿತ ಆಗುತ್ತೆ. ಹ್ಞೂ ಯಾವುದೋ ಒಂದು ರೂಪದಾಗಲಿ ನಾವು ಮಾಡೋಂಥ ಒಳ್ಳೆ ಕೆಲಸ ಕೆಟ್ಟ ಕೆಲಸಗಳನ್ನೆಲ್ಲನ ಅಲ್ಲಿ ದೇವರು ಒಳ್ಳೆ ಕೆಲಸ ಕೆಟ್ಟ ಕೆಲಸ ಎಲ್ಲನ ಅಲ್ಲಿ ಭಾಗ ಮಾಡ್ತಿರ್ತಾನಂತೆ. ಹ್ಞೂ ಎಲ್ಲ ನಮ್ದೆಲ್ಲನ ಲೆಕ್ಕ ಹಾಕ್ಕೊಂಡು ಕೊನೆಗೆ ಏನಾಗುತ್ತೆ ಅಂತ ನೋಡ್ರಿ. ಹ್ಞೂ ಅಲ್ಲ, ಅದ್ರಾಗ ಮೈನಸ್ ಆಗುತ್ತಂತೆ. ಹ್ಞೂ ನಾವೇನಾದರೂ ಒಂದು ಕೆಟ್ಟ ಕೆಲಸ ಮಾಡಿ ಎರಡು ಒಳ್ಳೆ ಕೆಲಸ ಮಾಡಿದೀವಿ ಅಂದರೆ ಅದನ್ನ ಕೆಟ್ಟ ಕೆಲಸ ಕ್ಯಾನ್ಸಲ್ ಮಾಡ್ತಾರೆ ಅಂತ. ನಿಜ ಅದು. ದೇವ್ರ ಪರಮಾತ್ಮ ಇದನ್ನು ದೇವ್ರು ನೋಡ್ತಿರ್ತಾನೆ. ಆಲೆ ದೇವ್ರು ನೋಡ್ರಿ, ಯಾರಿಗೇನು ಕೊಡ್ಬೇಕು ಅದನ್ನು ಕೊಟ್ಟೆ ಕೊಡ್ತಾನೆ. ಹ್ಞೂ ಸುಳ್ಳಲ್ಲ, ನಿಜ. ದೇವ್ರ ಪರಮ ದೇವರೇ ಇಲ್ಲ ಅಂದಿದ್ರೆ ಪ್ರಪಂಚ ಹಿಂಗಿರಕ್ಕೆ ಆಗ್ತಿರ್ಲಿಲ್ಲ. ದೇವ್ರು ಇದ್ದಾನೆ. ಅದಕ್ಕೆ ಯಾವತ್ತೂ ಒಬ್ರಿಗೆ ಕೆಟ್ಟದ್ದು ಬಯಸ್ಬೇಡ್ರಿ. ನಾವು ಒಬ್ರು ಕೆಟ್ಟದ್ದು ಬಯಸಕ್ಕೆ ಹೋದ್ರೆ ಅದು ನಮಗೆ ಯಾವತ್ತೂ ನಮ್ಗೆ ಒಳ್ಳೇದಲ್ಲ, ನಮಗೂ ಕೆಟ್ಟದ್ದಾಗುತ್ತೆ ಅಂತ ಹೇಳಿ ಇದು ಈ ವಿಡಿಯೋ ಮುಖಾಂತರ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, bye bye, see you.